ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ಯೂಸ್ಫುಲ್ ವಿಡಿಯೋನ ತೊಗೊಂಡು ಬಂದೀನಿ ರೀ. ಅದು ಏನು ಅಂತಂದ್ರೆ ಹಿತ್ತಾಳೆದಾಗಿರ್ಬೋದು ಅಥವಾ ತಾಮ್ರದ ತೆಂಗಿ ಆಗಿರ್ಬೋದು, ಏನೇ ಆಗಿರ್ಬೋದು, ದೀಪ ಹಚ್ಚೋದು, ಆರತಿಗೆ ಬೆಳ್ಕೊಂಬೋದು, ಏನೇ ಆಗಿರ್ಬೋದು, ಹಿತ್ತಾಳೆ ಅಥವಾ ತಾಮ್ರದ ಸಾಮಾನುಗಳು ಈಸಿಯಾಗಿ ಮನ್ಯಾಗ ಕೇವಲ ಎರಡೇ ಎರಡು ನಿಮಿಷ ಸಾಕು ಫ್ರೆಂಡ್ಸ್, ಅಷ್ಟು ಸಾಮಾನು ತೊಳೆದಾಗ್ತದೆ. ಜಾಸ್ತಿ ಅದಕ್ಕೆ ಖರ್ಚು ಹತ್ತಲ್ಲ ರೀ, ಜಾಸ್ತಿ ಟೈಮ್ನೂ ಹತ್ತಲ್ಲ. ಗೃಹಿಣಿಯರಿಗೆ ಫುಲ್ ಉಪಯುಕ್ತವಾಗುವಂತಹ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ ಅಂತ ಕೇಳ್ಕೊಲತ್ತೀನಿ. ಬರೀ ಈಗ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು, ಇದಕ್ಕೆ ನಿರ್ಮ ಬೇಕಾಗಿಲ್ಲ ರೀ, ಪೀತಾಂಬರ್ ಬೇಕಾಗಿಲ್ಲ. ಜಸ್ಟ್ ನಿಮ್ಮ ಮನೆಗಿರೋ ಸಾಮಗ್ರಿಗಳಿಂದಲೇ ಥಟ್ ಅಂತ ತೊಳಿಬೋದು ನೋಡ್ರಿ. ಭಾಳ ಮ್ಯಾಜಿಕ್ ಅನ್ಕೋಬೋದು ಫ್ರೆಂಡ್ಸ್, ಅಷ್ಟು ಸಖತ್ತಾಗಿ ಕ್ಲೀನ್ ಆಗ್ತಾವ್ರಿ. ಫಸ್ಟ್ ಟೈಮ್ ಟ್ರೈ ಮಾಡೋರಂತೂ ಇದು ನಿಜವಾಗ್ಲೂ ನಾ ಅಂತ ವಿಡಿಯೋ ನೋಡೋರು ಎಷ್ಟೋ ಜನ ಶಾಕ್ ಆಗ್ತಾರೆ ರೀ. ಯಾಕಂದ್ರೆ ಇದು ಎಷ್ಟೋ ಜನ ಸುಳ್ಳು ಅಂತ ಅನ್ಕೋತಾರೆ, ಎಷ್ಟೋ ಜನ ನಿಜ ಅಂತ ಅನ್ಕೋತಾರೆ. ಅದೊಳ್ಳೆ ಎಲ್ಲ ಇದೊಂಥರ ಮ್ಯಾಜಿಕ್ ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿರಿ, ಅದಕ್ಕೆ ನಂಗೆ ಕಮೆಂಟ್ ಮಾಡಿರಿ. ಟ್ರೈ ಮಾಡಿದ್ಮೇಲೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೆ ಯಾವ ಥರ ಬಂದದ ಅಂತ ಹೇಳ್ಬಿಟ್ಟು. ನೀವೇ ನಂಬಲ್ರಿ, ಅಷ್ಟು ಒಂಥರ ಮ್ಯಾಜಿಕ್ ಆಗಿ ಹೋಗ್ತದ. ಬರ್ರಿ ಈಗ ಯಾವ ಥರ ತೊಳೆಯೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ, ನಾನು ಈ ಥರ ತೆಮ್ಗಿನ ತೊಗೊಂಡೀನಿ. ನೀವು ಹಿತ್ತಾಳಿದ್ನು ತೊಗೋಬೋದು ಅಥವಾ ತಾಮ್ರದ್ನು ತೊಗೊಬೋದು. ನಾನಿಲ್ಲಿ ತಾಮ್ರದ ತೊಗೊಂಡೀನಿ ನೋಡಿರಿ. ನೀವು ನೋಡ್ತಿರ್ಬೋದು ಎಷ್ಟು ಕಪ್ಪಗಾಗ್ಯದ ಅಂತ ಹೇಳ್ಬಿಟ್ಟು. ಹಾಗೆ ಕಲಿ ಕಲಿ ಎಲ್ಲ ಆಗ್ಯದಲ್ರಿ. ಪಿತಾಂಬೂರ್ ಇಲ್ಲೇ ಜಸ್ಟ್ ಹಚ್ಚಿಕ್ಕಿ ಒಂದೆರಡು ನಿಮಿಷದಾಗೆ ಫುಲ್ ಹೋಗ್ತದ್ರಿ. ಇದಕ್ಕೆ ತಿಕ್ಕದು ಒರ್ಸೋದು ಏನೂ ಹತ್ತಲ್ಲ. ಈಗ ಬರ್ರಿ ಯಾವ ಥರ ಮಾಡೋದು, ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮನೆಗಿರೋ ಸಾಮಗ್ರಿಗಳನ್ನೇ ಹಾಕಿ ಮಾಡ್ಬೋದು ರೀ. ನಾನಿಲ್ಲಿ ಅರ್ಶಿನ 1 ಚಮಚ ತೊಗೋತಿದ್ದೀನಿ ರೀ. ಇಂಥದ್ದೇ ಅರ್ಶಿನ ಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಅರ್ಶಿನದಾಗ 2-3 ಟೈಪ್ಸ್ ವೆರೈಟೀಸ್ ಇರ್ತಾವಲ್ಲ ರೀ. ಹಾಗಾಗಿ ನೀವು ಅಡುಗೆಗೆ ಯೂಸ್ ಮಾಡ್ತೀರಲ್ರಿ, ಆ ಥರ ಅರ್ಶಿನ ತೊಗೋಬೋದು. ಹಾಗೆ ಒಂದೆರಡು ಚಮಚದಷ್ಟು ಕಡ್ಡಿ ಹಿಟ್ಟನ್ನ ಹಾಕೋತೀನಿ ನಾನು. ನಾನು ಯಾವ ಥರ ತೋರ್ಸತ್ತೀನಲ್ರಿ ನಿಮ್ಗೆ, ಅಂದ್ರೆ ಚಮಚದ ಅಳತಿಲಿಂದ ತೋರಿಸ್ತೀನಲ್ರಿ. ಕರೆಕ್ಟ್ ನಾನು ಯಾವ ಥರ ತೋರಿಸ್ತೀನಿ ಅದೇ ಅಳತಿದಾಗ ಹೈಕೊಂಡ್ರಿ ಅಂದ್ರೆ ಕರೆಕ್ಟಾಗಿ ಬರ್ತದ್ರಿ. ಈಗ ನೋಡಿರಿ, ನಾನು ಇಲ್ಲಿ 4 ಚಮಚದಷ್ಟು ಮೊಸರನ್ನ ಹಾಕೊಲತ್ತೀನಿ. ಮೊಸರು ಹುಳಿ ಇದ್ದಿದ್ದನ್ನು ತೊಗೋಬೋದು ಅಥವಾ ಫ್ರೆಶ್ ಇದ್ರೂ ತೊಗೋಬೋದು. ಹುಳಿ ಇತ್ತು ಅಂದ್ರೆ ಇನ್ನೂ ಒಳ್ಳೇದ್ರಿ, ಇನ್ನೂ ಜಲ್ದಿ ವೈಟ್ ಆಗಿಬಿಡ್ತದ. ಈಗ ನೋಡಿರಿ, ನಾನು ಒಂದು ಅರ್ಧ ನಿಂಬೆ ಹಣ್ಣನ್ನ ಹಿಂಡ್ಕೋತೀನಿ. ನಿಮ್ಮ ಹತ್ರ ನಿಂಬೆಹಣ್ಣು ಇಲ್ಲ ಅಂದರೂ ವೆನೆಗರ್ ತೊಗೋರಿ. ವೆನೆಗರ್ ಆದ್ರೆ 1.5 ಚಮಚದಷ್ಟು ಅಥವಾ 1 ಚಮಚದಷ್ಟು ತೊಗೋರಿ. ನಾನಿಲ್ಲಿ ಒಂದು ಅರ್ಧ ನಿಂಬಿಕೆನ ಹಿಂಡ್ಕೊಲತ್ತೀನಿ ನೋಡಿರಿ. ಇದಕ್ಕೆ ನೀರದು ಹಾಕಿ ಕಲ್ಸೋದು ಏನೂ ಹತ್ತಲ್ರಿ.
ಭಾಳ ಅಂದ್ರೆ ಭಾಳ ಕ್ವಿಕ್ಕಾಗಿ ಮಾಡ್ಬೋದು ಫ್ರೆಂಡ್ಸ್. ಜಾಸ್ತಿ ಸಾಮಾನದು ಇದ್ದೀವು ಅಂದ್ರೆ ಈ ಥರ ಮಾಡ್ಬೋದು ರೀ. ಇದು ಜಾಸ್ತಿ ಏನು ಟೈಮ್ನು ತೊಗೊಳಲ್ಲ. ಹಾಗೆ ಜಾಸ್ತಿ ಪೀತಾಂಬರದು ಯೂಸ್ ಮಾಡೋದನ್ನು ಹತ್ತಲ್ರಿ. ಈಗ ನೋಡಿರಿ, ನಾನು ಚಂದ ಚಮಚದಿಂದ ಮಿಕ್ಸ್ ಮಾಡಬೇಕು. ನೀವು ಸ್ವಲ್ಪ ಗಟ್ಟಿ ಅದು ಏನಾದರೂ ಅನ್ನಿಸ್ಲತ್ತದಂದ್ರೆ ನೀರು ಹಾಕ್ಲಕ್ಕೆ ಹೋಗಬೇಡ್ರಿ. ಇನ್ನೊಂದು ಸ್ವಲ್ಪ ನಿಂಬೆ ಹಣ್ಣು ಹಿಂಡ್ರಿ, ಇಲ್ಲಾಂದ್ರೆ ಸ್ವಲ್ಪ ಮೊಸರನ್ನ ಹಾಕೋರಿ, ಕರೆಕ್ಟಾಗಿ ಬರ್ತದ. ನೋಡಿರಿ, ನಾನು ತೋರಿಸಿದ ಆತಿದಾಗ ಪರ್ಫೆಕ್ಟಾಗಿ ಬಂದದ ಥಿಕ್ಕಾಗಿ. ಈ ಥರ ಥಿಕ್ಕಾಗಿ ಬರ್ಬೇಕ್ರಿ ಫುಲ್ಲ. ಅಲ್ಲೂ ನೀರು ನೀರು ಥರ ಇರಬಾರ್ದು, ಈ ಥರ ಗಟ್ಟಿಯಾಗೇ ಬರಬೇಕು. ಈಗ ನೋಡಿರಿ, ನಾನು ಒಂದು ತೆಮ್ಗಿ ತೊಗೊಂಡಿನಲ್ರಿ, ಇದಕ್ಕೆ ಸ್ವಲ್ಪ ಹಚ್ಚಿ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಯಾಕಂದ್ರೆ ಡಿಫ್ರೆಂಟು ಜಲ್ದಿ ಗೊತ್ತಾಗ್ತದೆ ರೀ. ಫುಲ್ ತೆಮ್ಗಿ ಪೂರ ಹಚ್ಚಿ ತೋರಿಸ್ದೆ ಅಂದ್ರೆ ಡಿಫ್ರೆಂಟ್ ಜಲ್ದಿ ಗೊತ್ತಾಗಲ್ಲ. ಹಾಗಾಗಿ ಸ್ವಲ್ಪ ತಿಕ್ಕಾಗಿ ಹಚ್ಬೇಕ್ರಿ. ಬಕ್ಕುಳ್ ಸಾಮಾನು ಇದ್ದು ಈಗ ಬೆಳಗವೆಲ್ಲ ಹಿತ್ತಾಳಿ ತಾಮ್ರದ್ದು ಬಕ್ಕುಳ್ ಸಾಮಾನು ಇರ್ತಾವೆ ನೋಡ್ರಿ ಕೆಲವೊಂದ್ತಲ್ಲಿ, ಕೆಲವೊಬ್ರ ಬಲ್ಲಿ ಪೂಜೆ ಅದು ಮಾಡಪರಿ ಹಂಗೆ ಬಕ್ಕುಳ್ ಸಾಮಾನು ಇದ್ದು ಅಂದ್ರೆ ನೀವು ಈ ಥರ ಅಷ್ಟು ಬೆಳಗ್ಗೆ ಇಕ್ಕೊಂಡು ಅಷ್ಟು ಒಮ್ಮೆ ಕ್ಲೀನ್ ಮಾಡಿದ್ರೆ ಈಸಿ ಆಗಿ ಹೋಗ್ತದೆ ನೋಡಿರಿ. ನೋಡಿರಿ, ಈ ಥರ ಸ್ವಲ್ಪ ತಿಕ್ಕಾಗೆ ಹಚ್ಚಬೇಕು, ಫುಲ್ ತೆಳುವಾಗಿ ಏನು ಹಚ್ಚಬಾರ್ದು. ಇದು ಜಾಸ್ತಿ ತಿಕ್ಕದನ್ನು ಏನು ಹತ್ತಲ್ಲ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ಆಲ್ರೆಡಿ ಡಿಫ್ರೆಂಟ್ ಗೊತ್ತಾಗ್ಲತ್ತದ ನೋಡ್ರಿ, ನೀವು ನೋಡ್ತಿರ್ಬೋದು ಡಿಫ್ರೆಂಟ್ ಗೊತ್ತಾಗ್ಲತ್ತದ. ಇದಕ್ಕೆ ಜಸ್ಟ್ ಹಚ್ಬಿಟ್ಟು 2 ನಿಮಿಷ ಇಕ್ತೀನಿ ರೀ ನಾನು. 2 ನಿಮಿಷ ಸ್ವಲ್ಪ ತಣ್ಣಗಾಗ್ಲಕ್ಕ ಬಿಡಬೇಕು ಇದು ಆರ್ಲಕ್ಕ. ಫ್ರೆಂಡ್ಸ್ ನೋಡಿರಿ, ಒಂದು 2 ನಿಮಿಷ ಬಿಟ್ಟಿದಾಗ್ಯದ್ರಿ. ಆಲ್ರೆಡಿ ಮಸ್ತ್ ಡಿಫ್ರೆಂಟ್ ಕಾಣತ್ತದ್ರಿ, ನೀವು ನೋಡ್ತಿರ್ಬೋದು. ನೋಡಿರಿ, ಈ ಜಾಗ ನೋಡಿರಿ, ಈ ಜಾಗ ನೋಡಿರಿ, ಎಷ್ಟು ಡಿಫ್ರೆಂಟ್ ಅದನಿ. ನಾನು ನಿಮ್ಗೆ ಈಗ ಪೂರ ಕೈಲಿಂದ ಅಥವಾ ನೀವು ಬಟ್ಟೆಲಿಂದರ ಸೋಟ್ರಿ ಅಥವಾ ಪೇಪರ್ಲಿಂದರ ಸೋಟ್ರಿ, ನಾನು ನಿಮಗೆ ಕೈಲಿಂದ ತೋರಿಸ್ಲತ್ತೀನಿ ನೋಡಿರಿ ಎಷ್ಟು ಚಂದ ಕಾಣತ್ತದ. ನಾನು ನಿಮಗೆ ತೊಳೆದು ತೋರಿಸ್ತೀನಿ ರೀ, ಡಿಫ್ರೆಂಟ್ ಜಲ್ದಿ ಗೊತ್ತಾಗ್ತದ. ಫ್ರೆಂಡ್ಸ್ ನೋಡ್ರಿ ಎಷ್ಟು ಚಂದ ಆಗ್ಯದ. ಹಾಗೆ ಈ ಸೈಡ್ ನೋಡ್ರಿ, ಈ ಸೈಡ್ ನೋಡ್ರಿ. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್ ಎಷ್ಟು ಯಾವ ಥರ ಆಗ್ಯದ ಅಂತ ಹೇಳ್ಬಿಟ್ಟು ಮಸ್ತ್ ಮಿಂಚಲತ್ತದ್ರಿ. ನಮ್ಮಲ್ಲಿ ಒಳಗಡೆ ಸ್ವಲ್ಪ ಕತ್ತಲದರಿ, ಕಿಟಕಿ ಅದು ಏನು ಬರಲ್ಲ. ಟಾರ್ಚ್ ಹಾಕೋ ಸಲ ನಿಮಗೆ ಒಂದು ಶೈನ್ ಅಂತ ಹೊಡ್ಲತ್ತದ ಅಂತ ಅನ್ಕೊಲತ್ತಿರ್ಬೋದು ನೀವು. ಆದ್ರೆ ರಿಯಲ್ ನೋಡ್ಬೇಕಂದ್ರೆ ಭಾಳ ಮಸ್ತ್ ಆಗ್ಯದ್ರಿ. ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಈಗ ನಾನು ಅಷ್ಟು ತೆಂಗಿಗೆ ಹಚ್ಕೊಂಡು ಬರ್ತೀನಿ ರೀ.
ಸ್ವಲ್ಪ ತಿಕ್ಕಾಗಿ ಹಚ್ಕೊಂಡು ಒಂದು 2 ನಿಮಿಷ ಬಿಟ್ಟರು ಸಾಕು ನೋಡಿರಿ. ಫಳ ಫಳ ಅಂತ ಹೊಳಿತದ. ನೀವು ಹಿತ್ತಾಳೆ ಅಥವಾ ತಾಮ್ರದ್ದು ಈ ಸಾಮಾನುಗಳನ್ನ ಈ ಥರ ಬೆಳ್ಕೊಬೋದು. ತೆಮ್ಗೆ ಅಂತಿಲ್ರಿ, ಯಾವುದೇ ಆಗಲಿ ಆದ್ರೆ ಹಿತ್ತಾಳೆ ತಾಮ್ರದ್ದು ಇದ್ರೆ ಸಾಕ್ರಿ, ಈ ಥರ ಬೆಳ್ಕೊಬೋದು ನೀವು. ನೋಡಿರಿ, ಈಗ ನಾನು ಅಷ್ಟೂ 2 ನಿಮಿಷ ಇಕ್ಕಿ ತೋರಿಸ್ತೀನಿ ರೀ ಇದನ್ನು. ನೋಡಿರಿ, ಚಮ್ಗಿ ಪೂರ್ತಿ ಹಚ್ಬಿಟ್ಟು 1-2 ನಿಮಿಷ ಇಕ್ಕಿದ್ದೀನಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಥಳ ಥಳ ಅಂತ ಹೊಳ್ಳಿತದ. ಭಾಳ ಯೂಸ್ಫುಲ್ ವಿಡಿಯೋ ಅದ ನೋಡ್ರಿ ಇದು ಗೃಹಿಣಿಯರಿಗಂತೂ. ಇನ್ನು ನೋಡ್ರಿ, ಇಷ್ಟು ಪೇಸ್ಟ್ ಮಿಕ್ಕ್ಯದ್ರಿ, ನೀವು ಎಷ್ಟು ಸಾಮಾನು ಬೇಕಾದ್ರೂ ತೊಳಿಬೋದು. ಅದು ಜಾಸ್ತಿ ಏನು ಖರ್ಚಾಗಿಲ್ಲ ರೀ. ಫ್ರೆಂಡ್ಸ್ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆಲ್ಲ ಏನಾದರೂ ಯೂಸ್ಫುಲ್ ಅನಿಸ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching, friends.